Chikkaballapur BJ ಶಾಖಾ ಮಠದಿಂದ ಇಂದು ಯುಗಯೋಗಿ ಪದ್ಮಭೂಷಣ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿ 80ನೇ ವರ್ಷದ ಜಯಂತ್ಯೋತ್ಸವ, ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ 12ನೇ ವರ್ಷದ ಪಟ್ಟಾಭಿಷೇಕ ವರ್ಷಾಚರಣೆ ಹಾಗೂ ರಜದ ತುಲಾಭಾರ, ವೀರಾಂಜನೇಯ ಸ್ವಾಮಿ 12ನೇ ವರ್ಷದ ಮಹಾಕುಂಭಾಭಿಷೇಕ, ಬಿಜಿಎಸ್ Chikkaballapur ಶಾಖೆಯ 27 ವರ್ಷದ ವಾರ್ಷಿಕೋತ್ಸವ, ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ ಸ್ಥಾಪಿತ 50ನೇ ವರ್ಷದ ಸುವರ್ಣ ಮಹೋತ್ಸವ ಸೇರಿ ಒಟ್ಟಿಗೆ ಹಮ್ಮಿಕೊಂಡಿದ್ದ ಭಕ್ತ ಸಂಗಮ ಕಾರ್ಯಕ್ರಮದಲ್ಲಿ ಮಾಜಿ ಪ್ರಧಾನಿ ಹಾಲಿ ರಾಜ್ಯಸಭಾ ಸದಸ್ಯರಾದ ಎಚ್.ಡಿ. ದೇವೇಗೌಡರು ಸೇರಿದಂತೆ ಶಾಸಕರು, ಜನಪ್ರತಿನಿಧಿಗಳು ಭಾಗವಹಿಸಿ ಆಶೀರ್ವಾದ ಪಡೆದರು. ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರ ತೂಕದಷ್ಟು ಬೆಳ್ಳಿ ನೀಡಿದ ಭಕ್ತರು ತುಲಾಭಾರದಲ್ಲಿ ಮಠದ ಪರಂಪರೆಯಂತೆ ಚಿನ್ನದ ಕಿರೀಟ, ಚಿನ್ನದ ಸರಗಳು ಹಾಕಿ ಸ್ವಾಮೀಜಿಯಿಂದ ಆಶೀರ್ವಾದ ಪಡೆದರು. ಈ ವೇಳೆ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ, ರಾಜ್ಯ ಸರ್ಕಾರದ ಗ್ಯಾರಂಟಿಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಯಲುವಳ್ಳಿ ರಮೇಶ್ ಬಿಜಿಎಸ್ ಸಂಸ್ಥೆಯಿಂದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ, ಸಂಸ್ಥೆ ಸಂವಿತ್ ಶಾಲೆಗೆ ದೇಣಿಗೆಯಾಗಿ 21 ಲಕ್ಷ ರುಗಳ ಚೆಕ್ ನೀಡಿದರು. ವೇದಿಕೆ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರು, ದಿವಂಗತ ಪದ್ಮಭೂಷಣ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿ ಇದ್ದಾಗಿಂದಲೂ ಆದಿಚುಂಚನಗಿರಿ ಜತೆ ಸಂಪರ್ಕ ಇಟ್ಟುಕೊಂಡು ಈಗಿನ ಮಹಾಪೀಠಾಧ್ಯಕ್ಷರಾದ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮಿವರೆಗೂ ಅವರ ಆಶೀರ್ವಾದದಿಂದ ಕೆಂಪುಕೋಟೆ ಮೇಲೆ ಬಾವುಟ ಹಾರಿಸಿದ್ದೇನೆ. ಲಕ್ಷಾಂತರ ಜನರ ನೀರಿನ ದಾಹ ತೀರಿಸಲು ಪ್ರಯತ್ನ ಮಾಡಿದ್ದೇನೆ. ಇಷ್ಟಾದರೂ ಜನಸೇವೆಯ ದಾಹ ನನಗೆ ತೀರಿಲ್ಲ. ವೀರಾಂಜನೇಯ ಸ್ವಾಮಿ ಆಶೀರ್ವಾದ ನೀಡಿದರೆ ಇನ್ನಷ್ಟು ವರ್ಷಗಳ ಕಾಲ ಜನಸೇವೆ ಮಾಡಬೇಕೆಂದಿದ್ದೇನೆ. Chikkaballapur ಕ್ಕೂ ನನಗೂ ಕುಟುಂಬ ಸಂಬಂಧವಿದೆ. ಇಲ್ಲಿ ಆಲೂಗಡ್ಡೆ ತೆಗೆದುಕೊಂಡು ಹೋಗಲು ಬರುತ್ತಿದ್ದೆ. ಆಗಿಂದಲೂ ಇಲ್ಲಿನ ರೈತರ ಜತೆ ಸಂಬಂಧ ಇಟ್ಟುಕೊಂಡಿದ್ದೇನೆ ಎಂದರು.
ಎಲ್ಲವಕ್ಕಿಂತ ಹೆಚ್ಚಾಗಿ ಈ ಸಂಸ್ಥೆಯನ್ನು ಯಾರು ಅವರು ಈ ಸಂಸ್ಥೆಯನ್ನು ಕಟ್ಟಿದರು, ಅದರ ಹೊಣೆಗಾರಿಕೆಯನ್ನು ಗುರುತಿಸಿ ವಿದೇಶದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಅತ್ಯಂತ ಒಬ್ಬ ಶ್ರೇಷ್ಠರು. ಯಾವ ವಿಷಯದ ಬಗ್ಗೆ ಬೇಕಾದರೂ ಮಾತಾಡುವ ಶಕ್ತಿ.
ಈ ಸ್ಪೇಸ್ ರಿಸರ್ಚ್ ಬಗ್ಗೆ ಹೇಳ್ತೀರಾ.
ಇನ್ನು ಇಂದು ನಡೆದ ಬಿಜಿಎಸ್ ಮಠದ ಭಕ್ತ ಸಂಗಮ ಕಾರ್ಯಕ್ರಮದಲ್ಲಿ ಸಾವಿರಾರು ಜನ ಪಾಲ್ಗೊಂಡು ಕುಂಭಾಭಿಷೇಕ, ಹೋಮ ಹವನ ಹಾಗೂ ಇಲ್ಲಿ ನಡೆದ ಭಕ್ತಿ ಎಲ್ಲಾ ಪೂಜೆಗಳ ದರ್ಶನ ಪಡೆದು ಪುನೀತರಾದರು. ವೇದಿಕೆಯಲ್ಲಿ ಶಿಡ್ಲಘಟ್ಟ ಶಾಸಕ ರವಿಕುಮಾರ್, ಗೌರಿಬಿದನೂರು ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ, ಮಾಲೂರು ಕೆವೈ ನಂಜೇಗೌಡ, ವಿಧಾನ ಪರಿಷತ್ ಸದಸ್ಯ ಕೋಲಾರದ ಅನಿಲ್ ಕುಮಾರ್, ಶ್ರೀನಿವಾಸಪುರದ ವೆಂಕಟ ಶಿವಾರೆಡ್ಡಿ, ಮಾಜಿ ಶಾಸಕರಾದ ಕೆಪಿ ಬಚ್ಚೇಗೌಡರ ಕುಟುಂಬ, ಮಾಜಿ ಎಂಎಲ್ಸಿ ವೈಎ ನಾರಾಯಣಸ್ವಾಮಿ, ಕೇಶವರೆಡ್ಡಿ, ಯಲುವಹಳ್ಳಿ ರಮೇಶ್, ಕೆವಿ ನಾಗರಾಜ್, ಇತರೆ ವಿಐಪಿಗಳು ಭಾಗವಹಿಸಿದ್ದರು. KS Narayanaswamy, ENEWS TV, Chikkaballapur.